ನಾನು ಹುಟ್ಟಿದಾಗ ಯಾವುದೇ ರಸ್ತೆಯ ಸಂಪರ್ಕ ಇರಲಿಲ್ಲ ಬಸ್ಗಳು ಓಡಾಡ್ತಾ ಇರಲಿಲ್ಲ ಕಾಡಿನ ಮಧ್ಯೆ ಸದಾ ಜಿಟಿ ಜಿಟಿ ಮಳೆಯ ಮಧ್ಯೆ ನಾನು ಬದುಕಿದ್ದು ಹುಟ್ಟಿದ್ದು ಕಮ್ಮರಡಿ ಎರಡನೆಯ ಅತ್ಯಂತ ಮಳೆ ಬೀಳುವ ಪ್ರದೇಶ ಆಗಿತ್ತು ಅದು ಆಗುಂಬೆ ಮತ್ತು ಶೃಂಗೇರಿಯ ಮಧ್ಯೆ ಇದೆ ಈ ಊರು ಅಂಥ ಕಮ್ಮರಡಿಯಲ್ಲಿ ಅಂಥ ನಮ್ಮೂರಿನಲ್ಲಿ ಇವತ್ತು ನೀರಿಗೆ ಕ್ಷಾಮ ಇದೆ ಅಂತಂದರೆ ನೀವು ನಂಬಕ್ಕಾಗತ್ತ ಇವತ್ತು ಬೇಸಿಗೆ ಬರ್ತಿದ್ದ ಹಾಗೆ ನಮ್ಮ ಮನೆಯಲ್ಲಿ ಟ್ಯಾಂಕರ್ಗಳು ಬರೋದಕ್ಕೆ ಶುರುವಾಗುತ್ತೆ ತುಂಗಾ ನದಿಯಿಂದ ಟ್ಯಾಂಕರ್ ತರಿಸ್ತೀವಿ ನಮ್ಮ ಪಾಲಿಟಿಷಿಯನ್ಸು ನಮ್ಮ ಪಾಲಿಸಿ ಮೇಕರ್ಸ್ ಏನು ಮಾಡ್ತಾರೆ ಅಂತಂದರೆ ಶಾರ್ಟ್ ಟರ್ಮ್ ಗೋಲ್ ಇಟ್ಕೊಂಡು ಮಾಡ್ತಾ ಇದ್ದಾರೆ ಇವತ್ತನ್ನ ಇಟ್ಟರೆ ನಾಳೆ ಅದಕ್ಕೆ ಅಲ್ಲಿಯ ಪಶ್ಚಿಮ ಘಟ್ಟದಿಂದ ನೀರು ಹರಿಸಿ ಮೇಲೋ ನೀರು ಕೊಟ್ಟರೆ ಎಷ್ಟು ಓಟ್ ಸಿಕ್ಕತ್ತೆ ಅನ್ನೋದಷ್ಟೇ ಯೋಚನೆಯೇ ಹೊರತು ಆದ್ದರಿಂದ ಪರಿಸರದ ಮೇಲೆ ಇದರ ಮೇಲೆ ಎಷ್ಟು ಆಘಾತ ಆಗ್ಬೋದು ಅದು ಲಾಂಗ್ ಟರ್ಮ್ ಇದರಲ್ಲಿ ಎಷ್ಟಾಗ್ಬೋದು ಅನ್ನೋದು ಯೋಚನೆ ಮಾಡುತ್ತೆ ಎಲ್ರಿಗೂ ನಮಸ್ಕಾರ ಕಲಾಸಕ್ತರೆ ಇವತ್ತು ಈ ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳನ್ನು ಕುರಿತು ಚಿತ್ರಕಲೆ ಮತ್ತು ಪರಿಸರ ತಜ್ಞರ ರಾಷ್ಟ್ರಮಟ್ಟದ ಸಭೆಯ ಒಂದು ವಿಂಗಿಗೆ ಇನಾಗ್ರೇಷನ್ ಕರೆದರು ನಾನು ಸುರೇಶ್ ಹೆಬ್ಳಿಕರ್ ಅವರು ಹೇಳ್ತಾ ಇದ್ದೆ ನಾನು ಚಿತ್ರಕಲಾವಿದನೂ ಅಲ್ಲ ಪರಿಸರದ ತಜ್ಞನೂ ಅಲ್ಲ ನಾನು ಯಾವ ರೀತಿಯಲ್ಲಿ ಇದಕ್ಕೆ ಕ್ವಾಲಿಫೈ ಆಗ್ತೀನಿ ಅಂತ ಆದರೂ ಭಾಳ ವಿಶ್ವಾಸದಿಂದ ಕರೆದಿದ್ದಾರೆ ನಾನು ಅವರು ಸುಮಾರು ನಲವತ್ತು ವರ್ಷಗಳ ನಮ್ಮಿಬ್ಬರ ಸ್ನೇಹ ಇದೆ ನನಗಿರುವ ಒಂದೇ ಕ್ವಾಲಿಫಿಕೇಷನ್ ಅಂತಂದರೆ ನಾನು ಪಶ್ಚಿಮ ಘಟ್ಟದ ಒಂದು ಚಿಕ್ಕ ಊರಿನಿಂದ ಬಂದವರು ನಮ್ಮ ಹಳ್ಳಿ ನಿಜವಾಗಿಯೂ ನಾನು ಹುಟ್ಟಿದಾಗ ಯಾವುದೇ ರಸ್ತೆಯ ಸಂಪರ್ಕ ಇರಲಿಲ್ಲ ಬಸ್ಗಳು ಓಡಾಡ್ತಾ ಇರಲಿಲ್ಲ ಕಾಡಿನ ಮಧ್ಯೆ ಸದಾ ಜಿಟಿ ಜಿಟಿ ಮಳೆಯ ಮಧ್ಯೆ ನಾನು ಬದುಕಿದ್ದು ಹುಟ್ಟಿದ್ದು ನಮ್ಮ ಒಡನಾಟ ಯಾವುದು ಅಂತಂದರೆ ಇಂಬಳ ಅಂತ ಜಿರಳೆ ಎಲ್ಲ ರೀತಿಯ ಹಾವುಗಳು ಎಲ್ಲ ರೀತಿಯ ಜೀವಜಂತುಗಳು ಕೆಲವೊಮ್ಮೆ ಹುಲಿಯೂ ಕೂಡ ನಮ್ಮ ಮನೆ ಬಾಗಿಲಿಗೆ ಬರ್ತಾ ಇತ್ತು ಅಂಥ ದೊಡ್ಡ ಅಂಥ ಒಂದು ರಿಮೋಟ್ ವಿಲೇಜ್ ಅಂತ ಕರಿಬೋದಲ್ಲ ಅದು ಸೊ ಪಶ್ಚಿಮ ಘಟ್ಟದ ಇವತ್ತು ಈ ಇನ್ ಕೋಟ್ಸ್ ಅಭಿವೃದ್ಧಿ ಅಂತ ಏನು ಕರಿತೀವೋ ಅದರ ನಿಜವಾದ ಹಾನಿಗಳನ್ನು ನೀವು ನೋಡಬೇಕಾದ್ರೆ ನಮ್ಮೂರಿಗೆ ಬರಬೇಕು ನಮ್ಮೂರು ಪಕ್ಕ ನಮ್ಮೂರಿಂದ ಐದು ಕಿಲೋಮೀಟ್ರಲ್ಲಿ ಒಂದು ಕಮ್ಮರ್ಡಿ ಅಂತ ಒಂದು ದೂರಿದೆ ನಾವೆಲ್ಲ ಸ್ಕೂಲಿಗೆ ಅದು ಈಗ ಒಂದು ಇಪ್ಪತ್ತು ವರ್ಷದ ಹಿಂದೆ ಭಾರತದ ಅತ್ಯಂತ ಎರಡನೇ ಅತ್ಯಂತ ಮಳೆ ಬೀಳುವ ಪ್ರದೇಶ ಕಮ್ಮರ್ಡಿ ಚಿರಾಪುಂಜಿ ನಂತರ ಈಗ ಆಫ್ಕೋರ್ಸ್ ಚಿರಾಪುಂಜಿಯಿಂದ ಅದು ಇದಕ್ಕೆ ಹೋಗಿದೆ ಮೇಘಾಲಯಕ್ಕೆ ಹೋಗಿದೆ ಜಾಗ ಕಮ್ಮರ್ಡಿ ಎರಡನೆಯ ಅತ್ಯಂತ ಮಳೆ ಬೀಳುವ ಪ್ರದೇಶ ಆಗಿತ್ತು ಅದು ಆಗುಂಬೆ ಮತ್ತು ಶೃಂಗೇರಿಯ ಮಧ್ಯೆ ಇದೆ ಈ ಊರು ಅಂಥ ಕಮರ್ಡಿ ಸುತ್ತೆಲ್ಲ ದಟ್ಟ ಕಾಡುಗಳು ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ನಮ್ಮ ತಂದೆ ಜನ ಕಳಿಸೋರು ಯಾಕೆಂತಂದರೆ ಎಲ್ಲಿ ಬೇಕಾದ್ರು ಹುಲಿ ಸಿಗ್ಬೋದು ಎಲ್ಲಿ ಬೇಕಾದರೂ ಏನೂ ಆಗಬಹುದು ಕಳ್ಳರು ಸಿಗ್ಬೋದು ಯಾಕಂದರೆ ಆ ಕಾಡಿನ ಮಧ್ಯೆ ಒಂದಷ್ಟು ಒಂದು ಅರ್ಧ ಕಿಲೋಮೀಟ್ರ್ ಜಾಗ ಸೂರ್ಯನ ಬೆಳಕೆ ಕಾಣಿಸ್ತಿರಲಿಲ್ಲ ಅಂಥ ಕಾಡಿನ ಮಧ್ಯೆ ನಾವು ಹೋಗಬೇಕಾಗಿತ್ತು ಮತ್ತೆ ಸವ್ಯ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್ ಅಂಥ ಕಮ್ಮರ್ಡಿಯಲ್ಲಿ ಅಂಥ ನಮ್ಮೂರಿನಲ್ಲಿ ಇವತ್ತು ನೀರಿಗೆ ಕ್ಷಾಮ ಇದೆ ಅಂತಂದ್ರೆ ನೀವು ನಂಬಕ್ಕಾಗತ್ತ ಇವತ್ತು ಬೇಸಿಗೆ ಬರ್ತಿದ್ದ ಹಾಗೆ ನಮ್ಮ ಮನೆಯಲ್ಲಿ ಟ್ಯಾಂಕರ್ಗಳು ಬರೋದಕ್ಕೆ ಶುರುವಾಗುತ್ತೆ ತುಂಗಾ ನದಿಯಿಂದ ಟ್ಯಾಂಕರ್ ತರಿಸ್ತೀವಿ ಯಾವ ಜಾಗದಲ್ಲಿ ನಾವು ಹೆದರೋದಕ್ಕೆ ಹೋಗ್ತಾ ಇದ್ದೋ ಈಗ ಮೊನ್ನೆ ಹೋದಾಗ ನಾನು ಭಾಳ ಬೇಸರ ಆಯಿತು ಬಟಾ ಬೈಲಾಗಿದೆ ಅದು ಆನಂತರ ತೀರ್ಥಹಳ್ಳಿಗೂ ಕಮ್ಮಡಿಗೂ ಮಧ್ಯದ ರಸ್ತೆ ದಟ್ಟವಾದ ಗಾಡಿತ್ತಲ್ಲ ಅವೆಲ್ಲ ಇವತ್ತು ಅಕೇಶಿಯಾ ಎಲ್ಲ ಕಡೆನೂ ಅಕೇಶಿಯಾ ನೀರಿಲ್ಲ ನೀರನ್ನು ಹೇರುವ ಜಾಗ ಆಗಿದೆ ಇದು ಬರೀ ಕಮ್ಮರ್ಡಿಯ ಅಲ್ಲ ಅಥವಾ ಬರೀ ಕಾಸರೋಳ್ಳಿಯ ಕಥೆ ಅಲ್ಲ ಇದು ಅನೇಕ ಪಶ್ಚಿಮ ಘಟ್ಟಗಳ ಅನೇಕ ಊರುಗಳು ಇದ್ದಿದೆ ಇದನ್ನು ನೀವು ಪ್ರಶಾ ಒಂದು ಐವತ್ತು ವರ್ಷದ ಹಿಂದೆ ಪಶ್ಚಿಮ ಘಟ್ಟಗಳ ಬಗ್ಗೆ ಒಂದು ಪೇಂಟಿಂಗ್ ಎಕ್ಸಿಬಿಷನ್ ಮಾಡಿ ಅಂತಂದರೆ ಭಾಳ ಸುಂದರವಾದ ಮನ ಮನಮೋಹಕವಾದಂಥ ದೃಶ್ಯಾವಳಿಗಳು ಇರುವ ಚಿತ್ರಗಳಿರ್ತಿದ್ವು ಏನು ಇವತ್ತು ನೀವೊಮ್ಮೆ ಅದನ್ನು ಪ್ರದಕ್ಷಿಣೆ ಹಾಕಿದರೆ ಎಲ್ಲ ಕಡೆ ನಿಮಗೆ ಕಾಣಿಸಿಕೋದು ಪರಿಸರ ನಾಶವನ್ನು ಕೊಡ್ತಂಥದ್ದು ಮನುಷ್ಯನ ಗ್ರೀಡನ್ನು ಚಿತ್ರಿಸುವಂಥದ್ದು ನಮಗೆ ಈ ಪ್ರಶ್ನೆಗಳನ್ನು ಮತ್ತೆ ಮತ್ತೆ ಹೇಳಬೇಕಾಗತ್ತೆ ಸುರೇಶ್ ಹಬ್ಳಿಕರ್ ಭಾಳ ಚೆನ್ನಾಗಿ ಹೇಳಿದರು ಪಶ್ಚಿಮ ಘಟ್ಟ ಉಳಿಸಿ ಅಂತಂದರೆ ಕೇವಲ ಮಳ ಮರ ಉಳಿಸಿ ಅಲ್ಲ ನಾನು ಈ ಸ್ವಲ್ಪ ಈ ಥರದ ಪ್ರಶ್ನೆಯನ್ನು ನನ್ನ ಚಿತ್ರ ದ್ವೀಪದಲ್ಲೂ ಹೆಚ್ಚಿದ್ದೇನೆ ಒಂದು ಮುಳುಗಡೆ ಆಗ್ತಿದೆ ಅಂದರೆ ಏನು ಮುಳುಗಡೆ ಆಗುತ್ತೆ ಬರೀ ಒಂದು ಊರು ಮುಳುಗಡೆ ಆಗುತ್ತಾ ಅದ್ರ ಜೊತೆಗೆ ಒಂದು ಜನಜೀವನ ಮುಳುಗಡೆ ಆಗುತ್ತೆ ಒಂದು ಮನುಷ್ಯ ಸಂಬಂಧ ಮುಳುಗಡೆ ಆಗುತ್ತೆ ಒಂದು ಮಾನವಿಕ ಸಂಬಂಧಗಳು ಮುಳುಗಡೆ ಆಗುತ್ತೆ ಒಂದು ಸಮುದಾಯದ ಏನು ಇತಿಹಾಸ ಮುಳುಗಡೆ ಆಗುತ್ತೆ ಇದನ್ನೆಲ್ಲ ಹ್ಯಾ ಹೆಬ್ಸ್ಟ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ತೇವೆ ನಾವು ಅಂತ ಪ್ರಶ್ನೆ ಅದರಲ್ಲಿ ಪರಿಸರ ಉಳಿಸಿ ಅನ್ನುವ ಕೂಡ ಇದನ್ನೇ ಹೇಳ್ತಾರೆ ಎಲ್ಲರೂ ಮರ ಉಳಿಸಬೇಕು ಮರ ನೆಡಬೇಕು ಅಂತದಷ್ಟೇ ಅಲ್ಲ ಮಲೆನಾಡಿನಲ್ಲಿ ಪಶ್ಚಿಮ ಘಟ್ಟದ ಶ್ರೇಣಿಲಿ ನಿಮಗೇನು ಅನುಕೂಲಗಳಿತ್ತು ಅಂತಂದರೆ ಡಾಕ್ಟರ್ ಯು ಆರ್ ಅನಂತಮೂರ್ತಿ ಅವರು ಒಂದು ಲೇಖನದಲ್ಲಿ ಬರೀತಾರೆ ಮನೆಗೆ ಯಾರೋ ದಿಢೀರಂಥ ಒಬ್ಬರು ಅತಿಥಿ ಬರ್ತಾರೆ ಅಂತ ಇಟ್ಕೊಳ್ಳಿ ನಮ್ಮ ತಾಯಿಯಾಗಲಿ ನಮ್ಮ ಅಜ್ಜಿ ಆಗಲಿ ಯಾವತ್ತೂ ಗಾಬರಿ ಆಗಿದ್ದಿಲ್ಲ ಎಲ್ಲಿಂದ ತರಕಾರಿ ತರೋದು ಎಲ್ಲಿಂದ ಅಕ್ಕಿ ತರೋದು ಯಾವುದೂ ಸಮಸ್ಯೆನೇ ಇರಲಿಲ್ಲ ತಕ್ಷಣ ಹಿತ್ಲಿಗೆ ಹೋಗ್ತಾಯಿದ್ರು ಯಾವುದೋ ಒಂದು ಸೊಪ್ಪು ಸೋಪ್ ತರ್ತಾಯಿದ್ರು ಅದು ತಂಬುಳಿ ಮಾಡ್ತಾಯಿದ್ರು ಇನ್ನೊಂದು ಯಾವುದೋ ತರಕಾರಿ ತೋ ಅದರಿಂದ ಪಲ್ಯ ಮಾಡ್ತಾಯಿದ್ರು ಅದೇ ಅತಿಥಿಗಳಿಗೆ ಊಟ ಅಂದರೆ ಆ ಥರ ಜೀವನ ಕ್ರಮದಲ್ಲೂ ಕೂಡ ಕೇವಲ ಮರ ಅಷ್ಟೇ ಅಲ್ಲ ಈ ಥರ ಇತ್ತು ನಮ್ಮೂರಲ್ಲೊಬ್ಬ ದಲಿತ ಸಮುದಾಯ ವ್ಯಕ್ತಿ ಇದ್ದ ಅವನು ನಮ್ಮ ಮನೆ ಗಾಡಿ ಹೊಡೆಯೋಕ್ಕೆ ಬರ್ತಾಯಿದ್ದ ಯಾವುದೇ ಖಾಯಿಲೆ ಆಗಲಿ ಅವನಿಗೆ ಹೇಳಿದರೆ ಅವನು ಹೋಗಿ ಅವನೊಂದು ಸೊಪ್ಪು ತಂದು ಅದನ್ನು ಹಾರ್ದು ಅದನ್ನು ತಿನ್ಸಿಯೋ ಹಣೆಗಚ್ಚಿಯೋ ಮಾಡ್ತಿದ್ದ ಒಂದು ಮೂರು ವಾರದಲ್ಲಿ ಗುಣ ಆಗ್ತಾಯಿತ್ತು ಮೂರು ವಾರ ಇವತ್ತಿನ ಥರ ಈ ಇಂಜೆಕ್ಷನ್ ಕೊಟ್ಟ ತಕ್ಷಣ ಮಾನ್ಯ ಗುಣ ಆಗೋದಲ್ಲ ಆದರೆ ಆ ಪ್ರಕ್ರಿಯೆಯಲ್ಲಿಯೇ ನಾವು ಒಂದು ರೀತಿಯಲ್ಲಿ ಸಮುದಾಯದ ನಮ್ಮ ಸಮುದಾಯ ಪ್ರಕೃತಿಯೊಂದಿಗೆ ಒಂದು ಸಾಮ ಸಾಮರಸ್ಯವನ್ನು ಒಂದು ಸಂಬಂಧವನ್ನು ಇಟ್ಕೊಳ್ತಾ ಹೋಗುತ್ತೆ ಅದು ಇವತ್ತು ನಾಶವಾಗ್ತಾ ಇದೆ ಅಂತ ಸೊ ಪ್ರಕೃತಿ ಇದು ಪಶ್ಚಿಮ ಘಟ್ಟ ಉಳಿಸಿ ಅಂತಂದರೆ ಮರ ಉಳಿಸಿ ಅಂತಲ್ಲ ಈ ಥರದ ಒಂದು ಜೈವಿಕ ಸಂಬಂಧ ಇರುತ್ತಲ್ಲ ಅದನ್ನೆಲ್ಲ ಉಳಿಸಿ ಅಂತ ನಮ್ಮ ಇಡೀ ಸ್ಕೀಮ್ ಈ ಏನೋ ಈ ಪ್ಲ್ಯಾನಿಂಗ್ ಇವರೆಲ್ಲ ಇರ್ತಾರಲ್ಲರು ಎಷ್ಟು ಆಗಿ ಯೋಚನೆ ಮಾಡ್ತಿರ್ತಾರೆ ಅಂತಂದರೆ ಈಗ ಒಂದು ಹತ್ತು ವರ್ಷದಿಂದ ಒಂದು ಡಾಕ್ಯುಮೆಂಟ್ರಿ ಮಾಡಬೇಕಿತ್ತು ನೀರಿನ ಇದ್ರ ಬಗ್ಗೆ ಪಿನಾಕಿನಿ ನದಿ ಹತ್ರ ಒಬ್ಬರು ಕರ್ಕೊಂಡು ಹೋದರು ಎಕ್ಸ್ಪರ್ಟ್ ಜಿ ಕೆ ಕಾರ್ ಅಂತ ಇಲ್ಲಿ ಜಿ ಕೆ ವಿಕೆಲ್ ಕೆಲಸ ಮಾಡ್ತಾಯಿದ್ರು ಪ್ರೊಫೆಸರ್ ಯಾಕೆ ಬತ್ತೋಗಿದೆ ಗೊತ್ತಾ ಈ ನದಿ ಅಂತ ಕೇಳಿದರು ಮಳೆ ಬಂದಿಲ್ಲ ಅಂತ ಅಲ್ಲ ನಮಗೆ ನಿಮಗೆ ಇಡೀ ಜಿಯೋಗ್ರಫಿಯಾ ಒಂದು ಇದನ್ನ ಲಾಜಿಕ್ಕೆ ನಮ್ಗೆ ಇಲ್ಲ ಇಲ್ಲಿ ಇಲ್ಲಿ ದೇವನಹಳ್ಳಿ ಆಚೆಗೆ ಆ ನದಿ ಯಾಕೆ ಬತ್ತಿದೆ ಅಂತಂದರೆ ಅದರ ಮೂಲ ಸೆಲೆಯಲ್ಲಿದೆ ಪಕ್ಕದ ಏನೋ ಊರುಗಳಲ್ಲ ಅದರ ಮೂಲ ಸೆಲೆ ಇರೋದು ತುಮಕೂರು ತಿಪ್ಟೂರಲ್ಲಿ ಅಂತ ಅಲ್ಲಿ ನೀವು ಮನೆ ಕಟ್ಟಿದ್ದೀರಾ ಇಲ್ಲಿ ನದಿ ಬತ್ತೋಗಿದೆ ಈ ತರಹದ ಒಂದು ಸಂಬಂಧವನ್ನು ಕೂಡ ನಾವು ಯೋಚನೆ ಮಾಡಲ್ಲ ಇವತ್ತು ಅದಕ್ಕೆ ಇವತ್ತು ಪಶ್ಚಿಮ ಘಟ್ಟ ಉಳಿಸಿ ಅಂತ ಹೇಳುವಾಗ ನಾವು ಮತ್ತೆ ಮತ್ತೆ ಹೇಳಬೇಕಾಗಿದೆ ಒಂದು ಹೋಲಿಸ್ಟಿಕ್ ಅಪ್ರೋಚ್ ಟುವರ್ಡ್ಸ್ ಡೆವಲಪ್ಮೆಂಟ್ ನಾವು ಬರದೇ ಇದ್ದರೆ ಸುರೇಶ್ ಹೆಬ್ಳಿಕರ್ ಅವರು ಹೇಳಿದರೆ ಎಲ್ಲ ಅವಘಡಗಳು ಆಗ್ತಾ ಹೋಗುತ್ತೆ ನಮ್ಮ ಪಾಲಿಟಿಷನ್ಸು ನಮ್ಮ ಪಾಲಿಸಿ ಮೇಕರ್ಸ್ ಏನು ಮಾಡ್ತಾರೆ ಅಂತಂದರೆ ಶಾರ್ಟ್ ಟರ್ಮ್ ಗೋಲ್ ಇಟ್ಕೊಂಡು ಮಾಡ್ತಾಯಿದ್ದಾರೆ ಇವತ್ತಿನ ಇಟ್ಟರೆ ನಾಳೆ ಅದಕ್ಕೆ ಅಲ್ಲಿಯ ಪಶ್ಚಿಮ ಘಟ್ಟದಿಂದ ನೀರು ಹರಿಸಿ ಇನ್ನೆಲ್ಲೋ ನೀರು ಕೊಟ್ಟರೆ ಎಷ್ಟು ಓಟ್ ಸಿಕ್ಕತ್ತೆ ಅನ್ನೋದಷ್ಟೇ ಯೋಚನೆಯೇ ಹೊರತು ಆದ್ದರಿಂದ ಪರಿಸರದ ಮೇಲೆ ಇದರ ಮೇಲೆ ಎಷ್ಟು ಆಘಾತ ಆಗ್ಬೋದು ಅದು ಲಾಂಗ್ ಟರ್ಮ್ ಇದರಲ್ಲಿ ಎಷ್ಟಾಗ್ಬೋದು ಅನ್ನೋದು ಯೋಚನೆ ಮಾಡಲ್ಲ ಗಾಂಧೀಜಿ ಒಂದು ಮಾತು ಯಾವತ್ತೂ ಹೇಳ್ತಾಯಿದ್ರು ನೇಚರ್ಗೆ ಎಲ್ಲರನ್ನು ಎಲ್ಲರನ್ನೂ ಪರೆಯುವ ಶಕ್ತಿ ಇದೆ ಆದರೆ ಅತಿ ಆಸೆಯನ್ನು ಪರೆಯುವ ಶಕ್ತಿ ಇಲ್ಲ ಅಂತ ನಾವು ಅದು ಇದ್ದೀವಿ ಹಾಗಾಗಿ ಪರಿಸರ ಉಳಿಸಿ ಅಥವಾ ಪಶ್ಚಿಮ ಘಟ್ಟಗಳ ಬಗ್ಗೆ ಮಾತಾಡುವಾಗ ನಾವು ಮಾಡಬೇಕಾದ ಮೊದಲ ಕರ್ತವ್ಯ ಅಂತಂದರೆ ನಮ್ಮ ಈ ಡೆವಲಪ್ಮೆಂಟಲ್ ಮಾಡ್ಯೂಲ್ಸ್ ಇದೆಯಲ್ಲ ಅದನ್ನೇ ಪ್ರಶ್ನೆ ಮಾಡೋದು ಅದು ಪಶ್ಚಿಮ ಘಟ್ಟದ ಇದಕ್ಕೂ ಅದರ ಸೇವ್ ಅದು ಉಳಿಸೋದಕ್ಕೂ ಸೇವ್ ಮಾಡೋದಕ್ಕೂ ಒಂದು ಆಧಾರ ಆಗುತ್ತೆ ಒಟ್ಟು ನಮ್ಮ ಇದಕ್ಕೂ ಕೂಡ ಜೀವನ ಪರ್ಯ ಪ್ರಯಾಣಕ್ಕೂ ಕೂಡ ಒಂದು ಆಧಾರ ಆಗ್ತಾ ಹೋಗುತ್ತೆ ಹಾಗಾಗಿ ಇಂಥ ಒಂದು ಬಹಳ ಮುಖ್ಯವಾದ ಕೆಲಸ ಇದು ಪಶ್ಚಿಮ ಉಳಿಸಿ ಅಭಿಯಾನ ಶುರುವಾಗಿ ನಾಲ್ಕು ದಶಕ ಆಗಿದೆ ಎಂಬತ್ತಾರರಿಂದ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಂತಂದು ನಾಲ್ಕು ದಶಕ ಆಯಿತು ಈ ನಾಲ್ಕು ದಶಕಗಳ ಕಾಲ ಅದೊಂದು ಥರದಲ್ಲಿ ಒಂದು ಮೊಮೆಂಟಮ್ ಇಟ್ಕೊಂಡು ಬಂದಿದೆಯಲ್ಲ ಅದೇ ಭಾಳ ಸಂತೋಷದ ಇದು ಇಂಥ ಒಂದು ಮೊಮೆಂಟಮ್ ಇರೋದಕ್ಕೆ ಸುರೇಶ್ ಹೆಬ್ಳಿಕರ್ ಅಂತವರು ಭಾಳ ಮುಖ್ಯ ಆಗ್ತಾರೆ ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಸುರೇಶ್ ಹೆಬ್ಳಿಕರ್ ಅವರಿಗೂ ಮತ್ತು ನಮ್ಮ ಜಯ ಅಜಯ್ ಕುಮಾರ್ ಶ್ರೀಮತಿ ಅಜಯ್ ಕುಮಾರ್ ಅವರಿಗೂ ನನ್ನ ಅಭಿನಂದನೆಗಳನ್ನು ಹೇಳ್ತೇನೆ ನಮಸ್ಕಾರ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ